ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kote naadu kavya ಮಾಡುತ್ತಿರುವ ನಮಸ್ಕಾರಗಳು. ಯಾವುದೇ ರೀತಿ ಖರ್ಚಿಲ್ಲದೆ ಒಂದೇ ಒಂದು ಟೊಮೆಟೊದಲ್ಲಿ ಹೇಗೆ ನಾವು ಫೇಶಿಯಲ್ನ ಮಾಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಫೇಸಿಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಫಸ್ಟು ಫೇಸ್ನ ತುಂಬ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ನಾನೀಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಕ್ರೀಮೆಲ್ಲ ಹಚ್ಚಿರ್ತೀವಲ್ಲ, ಅದಕ್ಕೆ ಫೇಸ್ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾವುದೇ ರೀತಿ ಸಲೂನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಕಿಚನ್ಗೆ ಹೋದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಅಲ್ಲೇ ಸಿಕ್ಬಿಡುತ್ತೆ. ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದೀವಿ ಅಂತೇಳಿ. ಟೊಮೆಟೊ, ಹಾಲು, ಹಸಿ ಹಾಲು, ಇದನ್ನು ಯಾವುದೇ ರೀತಿ ಕಾಯಿಸಿಲ್ಲ, ಸಕ್ಕರೆ, ಅಕ್ಕಿ ಹಿಟ್ಟು, ಮೊಸರು, ಅರಿಶಿನ, ಇಷ್ಟನ್ನು ಉಪಯೋಗಿಸಿ ನಾವು ಮುಖಕ್ಕೆ ಹೇಗೆ ಗ್ಲೋ ಬರೋ ಥರ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಪಾರ್ಲರಲ್ಲಿ ನಾವು ಈಗ ಹೋಗಿ ಫೇಶಿಯಲ್ ಮಾಡಿಸ್ಕೋಬೇಕಪ್ಪ ಅಂತಂದರೆ ತುಂಬ ರೇಟು, ಏಯ್ಟ್ ಹಂಡ್ರೆಡಿಂದನೂ ಮೇ ಬಿ ಸ್ಟಾರ್ಟ್ ಆಗ್ಬೋದು, ಇಲ್ಲ ಅದಕ್ಕಿಂತ ಕಮ್ಮಿನೇ ಇರ್ಬೋದು. ಬಟ್ ತುಂಬ ಕೆಮಿಕಲ್ ಮಿಶ್ರಿತ ಫೇಶಿಯಲ್ ಇರುತ್ತೆ ಮೇ ಬಿ. ಸೊ ಅದಕ್ಕಿಂತ ನಾವು ಮನೇಲೇ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ತುಂಬ ಸುಲಭ ಅಲ್ವಾ? ನಾನು ಆವಾಗಲೇ ಹೇಳ್ದ ಹಾಗೆ ತ್ರೀ ಸಿಂಪಲ್ ಸ್ಟೆಪ್ಸ್ ಇರುತ್ತೆ. ಮೊದಲನೇದಾಗಿ ಕ್ಲೆನ್ಸಿಂಗ್, ಎರಡನೇ ಫೇಸ್ ಸ್ಕ್ರಬ್, ಮೂರನೇದು ಫೇಸ್ ಪ್ಯಾಕ್. ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ dirt, dead cell, dead skin cells ಎಲ್ಲ ಇದ್ದರೆ ರಿಮೂವ್ ಮಾಡುತ್ತೆ. ಮತ್ತು ಮುಖನ ಕ್ಲೀನ್ ಮಾಡಲಿಕ್ಕೆ ನಾವು ಕ್ಲೆನ್ಸಿಂಗ್ನ ಮಾಡ್ಕೋಬೇಕಾಗುತ್ತೆ. ಬನ್ನಿ ಈಗ ಮೊದಲನೇ ಸ್ಟೆಪ್ಪು ಕ್ಲೆನ್ಸಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಸ್ಪೂನ್ ಟೊಮೆಟೊ ಪೇಸ್ಟ್, ಒಂದು ಸ್ಪೂನ್ ಹಾಲು, ಇದು ಕಾಯಿಸ್ತಾ ಇರ್ತಕ್ಕಂಥ ಹಾಲು. Cleansing ready. So friends, ನೋಡ್ಕೊಂಡು ಬಂದ್ರಲ್ಲ ಕ್ಲೆನ್ಸಿಂಗ್ ಕ್ರೀಮ್ನ ಹೇಗೆ ರೆಡಿ ಮಾಡೋದು ಅಂತ. ಟೊಮೆಟೊ ಅಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಟ್ಯಾನ್ ರಿಮೂವ್ ಮಾಡುತ್ತೆ, ಸ್ಕಿನ್ ಲೈಟ್ನಿಂಗ್ ಬರೋದಕ್ಕೆ ಮತ್ತು ಪಿಂಪಲ್ ಎಲ್ಲ ಹೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ ಈಗ ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಈ ಥರ ರಬ್ ಮಾಡಿಕೊಂಡು ಫೇಸ್ಗೆ ಈ ಥರ ಸರ್ಕಲ್ ಮೋಷನಲ್ಲಿ ಹಚ್ತಾ ಹೋಗಬೇಕು. ಈ ರೀತಿ ಟೂ ಮಿನಿಟ್ಸ್ ಮಸಾಜ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ನೋಡ್ತಿರ್ಬೋದು, ನನ್ನ ಸ್ಕಿನ್ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಯಾವ ರೀತಿ ಕಾಣ್ತಾ ಇದೆ ಅಂತ, ಯಾವುದೇ ರೀತಿ. ನೆಕ್ಸ್ಟ್ ಸ್ಟೆಪ್ ಬಂದು ಸ್ಕ್ರಬ್ಬಿಂಗ್. ವಾರದಲ್ಲಿ ಎರಡು ಸರಿ ಸ್ಕ್ರಬ್ಬಿಂಗ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಈಗ ನಾವು ಸ್ಕ್ರಬ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಸ್ಪೂನ್ ಟೊಮೆಟೊ ಪೇಸ್ಟ್, ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಇಷ್ಟನ್ನು ನಾವು ಮಿಕ್ಸ್ ಮಾಡಿದ್ರೆ ನೋಡ್ತಾ ಇರ್ಬೋದು, ಸ್ಕ್ರಬ್ ರೆಡಿಯಾಗಿದೆ. ಈ ಸ್ಕ್ರಬ್ಬಲ್ಲಿ ಟೊಮ್ಯಾಟೊ ಯೂಸ್ ಮಾಡ್ತೀವಿ. ಟೊಮೆಟೊ ಯೂಸಸ್ನ ನಾನು ಆವಾಗಲೇ ಹೇಳಿದ್ದೀನಿ. ಸಕ್ಕರೆ ಮತ್ತು ಅಕ್ಕಿ ಹಿಟ್ಟಿಂದ ನಮಗೆ ಸ್ಕ್ರಬ್ ಮಾಡಿದ್ರೆ ಮುಖದಲ್ಲಿರುವಂಥ ಚಿಕ್ಕ ಚಿಕ್ಕ ಕಲೆಗಳಾಗಲಿ ಮತ್ತು black heads, white heads, dead skin ಸೆಲ್ಸ್ನ remove ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾವು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ರೀತಿ ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡುವಾಗ ಮೂಗಿನ ಮೂಗಿನ ಮೇಲೆ ಮತ್ತು ಇಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡಿ ಸ್ಕ್ರಬ್ ಮಾಡಬೇಕು. ಯಾಕೆಂದರೆ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಅಲ್ಲೇ ತುಂಬ ಇರುತ್ತೆ. ಸ್ಕ್ರಬ್ ಮಾಡಿದ್ಮೇಲೆ ಇದನ್ನು ಟೂ ಮಿನಿಟ್ಸ್ ಸ್ಕಿನ್ ಮುಖದ ಮೇಲೆ ಹಾಗೆ ಬಿಟ್ಟು ಟೂ ಮಿನಿಟ್ಸ್ ಆದಮೇಲೆ ತೊಳ್ಕೊಂಡು ಬನ್ನಿ. ಫ್ರೆಂಡ್ಸ್, ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ನನ್ನ ಸ್ಕಿನ್ ಅಂತೇಳಿ. ಥರ್ಡ್ ಸ್ಟೆಪ್ ಬಂದುಬಿಟ್ಟು ಫೇಸ್ ಪ್ಯಾಕು. ನಾವು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಮಾಯ್ಶ್ಚರೈಸಿಂಗ್ ಆಗಿ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ಸ್ಕಿನ್ನು, ಗ್ಲಾಸ್ ಸ್ಕಿನ್ ಥರ ಕಾಣಿಸುತ್ತೆ. ಯಾವುದೇ ರೀತಿ ಪಿಂಪಲ್ ಆಗಲಿ ಪಿಂಪಲ್ ಕಲೆಗಳಾಗಲಿ ಇರೋದಿಲ್ಲ. ನೀವೇ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿ ಕಲೆಗಳಿಲ್ಲ. ನಾನು ಇವತ್ತಿನ ಒಂದು ದಿವಸ ಯೂಸ್ ಮಾಡಿ ತೋರಿಸ್ತಾ ಇಲ್ಲ, ನಾನು ಆಲ್ರೆಡಿ ತುಂಬ ದಿನದಿಂದ ಯೂಸ್ ಮಾಡಿ ಅದು ರಿಸಲ್ಟ್ ಬಂದಿರೋದ್ರಿಂದಲೇ ನಾನು ನಿಮಗೆ ತೋರಿಸ್ತಾ ಇರೋದು. ಫೇಸ್ ಪ್ಯಾಕ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಟೊಮೆಟೊ ಯೂಸ್ ಮಾಡಿ. ಈಗ ಒಂದು ಸ್ಪೂನ್ ಟೊಮೆಟೊ ಪೇಸ್ಟ್, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಮೊಸರು, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. Face pack ready. ನೀವು ನೋಡ್ತಾ ಇರ್ಬೋದು, ಇದೇ ಫೇಸ್ ಪ್ಯಾಕು. ಇದರಿಂದ ಅರಿಶಿನ ನಮ್ಮ ಮುಖಕ್ಕೆ ತುಂಬ ಸ್ಕಿನ್ ಗ್ಲೋ ಮಾಡಲಿಕ್ಕೆ ಮತ್ತು ಸ್ಕಿನ್ನು ಮಾಯ್ಶ್ಚರೈಸ್ ಆಗಿರೋಕ್ಕೆ, ಮೊಸರು ಅಷ್ಟೇ, ಮತ್ತು ಕಡಲೆ ಹಿಟ್ಟು ಎಲ್ಲ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯ ಇಂಗ್ರೀಡಿಯೆಂಟ್ಸು ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಈ ಫೇಸ್ ಪ್ಯಾಕು. ವಾರಕ್ಕೆ ಎರಡು ಸರಿ ಯೂಸ್ ಮಾಡಿ, ತಿಂಗಳು ಅಷ್ಟರಲ್ಲಿ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಿಮಗೆ ಯಾವುದೇ ರೀತಿ ಯಾವ್ದಾದ್ರು ಮದುವೆ ಫಿಕ್ಸ್ ಇದ್ದರೆ, ಮಿ ಫಿಕ್ಸ್ ಆಗಿದ್ದರೆ ಅಂಥವರು ಈ ರೆಮಿಡೀಸ್ನ ಯೂಸ್ ಮಾಡ್ಬೋದು. ಸುಮ್ಮ ಸುಮ್ಮನೆ ಫೇಶಿಯಲ್ಲು ಅದು ಇದು ಅಂತ ಕೆಮಿಕಲ್ ಯೂಸ್ ಮಾಡೋ ಬದಲು ನಾವು ಮನೇಲೇ ಈ ರೀತಿ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಇಟ್ಕೋಬೋದು. ಇದನ್ನು ಈಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಟೊಮೆಟೊದಲ್ಲಿ ಟ್ಯಾನ್ ರಿಮೂವ್ ಮಾಡುತ್ತೆ, ಮತ್ತು ಅರಿಶಿನ ಕೂಡ ಟ್ಯಾನ್ ರಿಮೂವ್ ಮಾಡುತ್ತೆ, ಮತ್ತು ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡ್ತದೆ. ಮೊಸರು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಆಗುತ್ತೆ ಸ್ಕಿನ್ನು. ನಾನು ನೋಡ್ತಾ ಇರ್ಬೋದು, ನನ್ನ ಮುಖದಲ್ಲಿ ತುಂಬ ಪಿಂಪಲ್ಸ್ ಇತ್ತು ಮೊದಲು. ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ನನಗೆ ತುಂಬ ಚೆನ್ನಾಗಿ ಯೂಸ್ ಆಗಿದೆ ಇದು. ನಾನು ಸ್ವತಃ ಯೂಸ್ ಮಾಡಿನೇ ನಾನು ನಿಮಗೆ ಹೇಳ್ತಾ ಇರೋದು. ಈ ರೀತಿ ಮುಖದ ತುಂಬ ಯಾವುದೇ ರೀತಿ ರಬ್ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಪೇಸ್ಟ್ ಥರ ಮುಖದಲ್ಲಿ ಮುಖಕ್ಕೆ ಹಚ್ಕೊತ ಹೋಗಬೇಕು.
ಅರಿಶಿನ ನಮ್ಮ ಸ್ಕಿನ್ನು ಗ್ಲೋ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮೊಸರು ಸಹ. ಫೇಸ್ ಪ್ಯಾಕ್ನ ಮುಖದ ಮೇಲೆ ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟು ಟೆನ್ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿಕೊಂಡು, ಅದಾದಮೇಲೆ ಯಾವುದೇ ರೀತಿ ಸೋಪೆಲ್ಲ ಯೂಸ್ ಮಾಡಬಾರ್ದು ಒಂದು ಫೈವ್ ಸಿಕ್ಸ್ ಅವರ್ಸು. ನಾನೀಗ ಟೆನ್ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಫ್ರೆಂಡ್ಸ್, ನೀವೀಗ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಯಾವ ರೀತಿ ಕಾಣ್ತಾ ಇದೆ. ಇದು ಫಸ್ಟ್ ರಿಸಲ್ಟಲ್ಲೇ ಈ ರೀತಿ ಕಾಣ್ತಾ ಇರುತ್ತೆ. ನೀವು ಒನ್ ಮಂತ್ ಸತತ ಯೂಸ್ ಮಾಡಿದ್ರೆ, ವೀಕ್ಲಿ ಟ್ವೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ, ನಿಮಗೂ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. Thank you friends.